ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ VTV Bharat, ನಾನು ಸುನಂದ. ಕೆಲವು ಹಳ್ಳಿಗಳ ಮಾರ್ಗಗಳಿಗೆ KSRTC ಬಸ್ಗಳದ್ದೇ ಸಮಸ್ಯೆ ಆಗ್ಬಿಟ್ಟಿದೆ. ಹೌದು, ಇಂಥದ್ದೇ ಒಂದು ಘಟನೆ ಬಳ್ಳಾರಿಯಲ್ಲಿ ನಡೆದಿದೆ. ಕಾಲೇಜ್ ವಿದ್ಯಾರ್ಥಿಗಳು ಕೆಲವು ಮಾರ್ಗಗಳಿಗೆ ಬಸ್ ವ್ಯವಸ್ಥೆ ಒದಗಿಸಿ ಎಂದು ಡಿಪೋನಲ್ಲಿ ಮನವಿ ಮಾಡಿದ್ದಾರೆ. ಆದರೆ ಆ ಡಿಪೋ ಸಿಬ್ಬಂದಿ ಮಕ್ಕಳ ಮನವಿನ ತಿರಸ್ಕಾರ ಮಾಡಿದ್ದು ಅಲ್ಲದೆ ಪದೇ ಪದೇ ಬಂದರೆ ಪೊಲೀಸ್ ಕರೆಸಿ ಹೊಡೆಸ್ತೀವಿ ಅಂತ ಬೆದರಿಕೆ ಕೂಡ ಹಾಕಿದ್ದಾರಂತೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಇಲ್ಲಿದೆ ನೋಡಿ. ಬಳ್ಳಾರಿಯ ಮುನ್ಸಿಪಲ್ ಕಾಲೇಜು ಮತ್ತು ಇತರೆ ಕಾಲೇಜಿನ ವಿದ್ಯಾರ್ಥಿಗಳು ಕಾರೇಕಲ್ಲು, ಶಿಡಗಿನಮೊಳ, ವೀರಾಪುರ, ಮೀನಳ್ಳಿ, ಹಗರಿ ಮಾರ್ಗಕ್ಕೆ ಹೆಚ್ಚುವರಿ ಬಸ್ ಬಿಡುವಂತೆ ಡಿಪೋನಲ್ಲಿ ಅರ್ಜಿ ನೀಡಿ ತುಂಬಾ ದಿನಗಳಿಂದ ಮನವಿ ಮಾಡಿದ್ದಾರೆ. ಆದರೆ ಡಿಪೋ ಸಿಬ್ಬಂದಿ ಮಹಿಳೆ ಒಬ್ಬರು ನಾಳೆ ಬನ್ನಿ, ಅವರಿಲ್ಲ ಇವರಿಲ್ಲ ಅಂತ ಕತೆ ಹೇಳಿದ್ದಾರೆ ಮತ್ತು ವಿದ್ಯಾರ್ಥಿಗಳನ್ನ ಪೊಲೀಸ್ ಕರೆಸಿ ಹೊಡೆಸಬೇಕಾಗುತ್ತೆ ಅಂತ ಬೆದರಿಕೆ ಕೂಡ ಹಾಕಿದ್ದಾರಂತೆ. ಒಮ್ಮೆ ಅನುಷಾ ಅನ್ನೋ ವಿದ್ಯಾರ್ಥಿನಿ ಡಿಪೋನಲ್ಲಿ ನಮ್ಮ ಕಾರೇಕಲ್ಲು ಮಾರ್ಗಕ್ಕೆ ಬಸ್ ವ್ಯವಸ್ಥೆ ಮಾಡಿ ಎಂದು ಮನವಿ ಮಾಡಿದ್ದಾರೆ. ಆದರೆ ಆ ಸಿಬ್ಬಂದಿ ಪದೇ ಪದೇ ಕಾಲೇಜು ಬಿಟ್ಟು ಬರ್ತೀರಲ್ಲ, ನಿಮಗೆ ಏನು ಅನ್ಸೋದಿಲ್ವಾ ಅಂತ ನಿಂದಿಸಿದ್ರಂತೆ. ಅಷ್ಟೇ ಅಲ್ಲದೆ ನಿಮ್ಮ ಕಾರೇಕಲ್ಲು ಮಾರ್ಗಕ್ಕೆ ಬಸ್ ಬಿಡೋಕೆ ನಮ್ಮ ಡಿಪೋನಲ್ಲಿ ಬಸ್ಸೇ ಇಲ್ಲ ಅಂತ ಕೂಡ ವಾದ ಮಾಡಿದ್ರಂತೆ. ಹಲವು ಬಾರಿ ಮನವಿ ಪತ್ರ ಸಲ್ಲಿಸಿದ್ರೂ ಯಾವ ಮನವಿ ಪತ್ರ ಕೊಟ್ಟಿಲ್ಲ ಅಂತ ಡಿಪೋ ಸಿಬ್ಬಂದಿ ಹೇಳಿದ್ದಾರೆ ಎನ್ನಲಾಗಿದೆ. ವಿದ್ಯಾರ್ಥಿಗಳು ತಮ್ಮ ಅನುಕೂಲಕ್ಕೆ ತಕ್ಕಂತ ವೇಳೆಗೆ ಬಸ್ ವ್ಯವಸ್ಥೆ ಮಾಡೋದಾಗಿ ಮನವಿ ಪತ್ರದಲ್ಲಿ ಬರೆದಿದ್ದಾರೆ. ಇನ್ನು ಬಸ್ ವ್ಯವಸ್ಥೆ ಸರಿಯಾಗಿ ಇಲ್ಲದೆ ಇರೋದ್ರಿಂದ ಕಾರೇಕಲ್ಲು ಮಾರ್ಗದಿಂದ ಬಂದ ಬಸ್ ಮೀನಳ್ಳಿಯಲ್ಲಿ ಸ್ಟಾಪ್ ಕೊಟ್ಟಿದೆ. ನಂತರ ಬಸ್ ಮೂವ್ ಆಗೋ ವೇಳೆ ಬಸ್ ಹತ್ತಲು ಒಳಗೆ ಜಾಗ ಇಲ್ಲದೆ ಓರ್ವ ವಿದ್ಯಾರ್ಥಿ ಕಾಲು ಜಾರಿ ಬೀಳಬೇಕೆನ್ನೋಷ್ಟರಲ್ಲಿ ಪಾರಾಗಿದ್ದಾನೆ ಎನ್ನಲಾಗಿದೆ. ಡಿಪೋದವರ ನಿರ್ಲಕ್ಷ್ಯದಿಂದ ವಿದ್ಯಾರ್ಥಿಗಳು ತೊಂದರೆ ಅನುಭವಿಸುತ್ತಿದ್ದಾರೆ. ಇದಷ್ಟೇ ಅಲ್ಲದೆ ವಿದ್ಯಾರ್ಥಿಗಳು ಒಬ್ಬೊಬ್ಬರಾಗಿ ಹೋಗಿ ಕೇಳಿದಾಗ ಬಸ್ಸೇ ಇಲ್ಲ ಅಂದ ಸಿಬ್ಬಂದಿ ವಿದ್ಯಾರ್ಥಿಗಳ ಗುಂಪೇ ಹೋದಾಗ ಮೇಲಾಧಿಕಾರಿಗಳ ಜೊತೆ ಮಾತಾಡ್ತೀವಿ ಅಂದ್ರಂತೆ. ಇದೇ ಅಲ್ವಾ ಒಗ್ಗಟ್ಟಿಗೆ ಇರೋ ಶಕ್ತಿ? ಧೈರ್ಯವಾಗಿ ಮುನ್ನುಗ್ಗಿ ಬಸ್ ವ್ಯವಸ್ಥೆ ಪಡೆಯುವಲ್ಲಿ ಮುಂದಾಗಿರುವ ಕೆಲವು ವಿದ್ಯಾರ್ಥಿಗಳನ್ನ ಮೆಚ್ಚಲೇಬೇಕು. ವಿದ್ಯಾರ್ಥಿಗಳ ಮನವಿಗೆ ಬಳ್ಳಾರಿ ಡಿಪೋ ಸಹಕರಿಸುತ್ತಾ ಅಂತ ಕಾದು ನೋಡಬೇಕಿದೆ.
ನನ್ನ ಹೆಸರು ಅನುಷಾ ಅಂತ ಹೇಳಿ, ನಾವು ಕಾರೇಕಲ್ಲಿಂದ ಬರ್ತಿದ್ದೀವಿ. ನಾನು ಮುನ್ಸಿಪಲ್ ಕಾಲೇಜು ಮತ್ತು ಸೆಕೆಂಡ್ PUದಲ್ಲಿ ನಾನು ಓದ್ತಾ ಇದ್ದೀನಿ. ಇಲ್ಲಿಗೆ ಏನಿಲ್ಲ ಅಂದರೂ ಸುಮಾರು ಒಂದು 5-6 ಸತಿ ಬಂದಿದ್ದೀವಿ ನಾವು. ಅಲ್ಲದೆ ಮತ್ತು ನಮ್ಮ ಊರಿನ ದೊಡ್ಡವ್ರಿಗೂ ಬಂದಾರ, ಯಾರಿಗೂ ಏನು ರೆಸ್ಪಾಂಡ್ ಮಾಡಿಲ್ಲ. ಇದೇ ಲಾಸ್ಟ್ ಟೈಮ್ ನಾನು ಒಳಗಡೆ ಹೋದಾಗ ಅದೇ ಮೇಡಮು ನಿಮ್ಮೂರಿಗೆ ಬಿಡೋಕ್ಕೆ ನಮ್ಮ ಅದರಲ್ಲಿ ಬಸ್ ಇಲ್ಲ ಅಂತಲೇ ಹೇಳ್ಬಿಟ್ರು. ಹೋದ್ರು ಮಿನಿಮಮ್ ರೆಸ್ಪಾನ್ಸ್ ತೊಗೊಳೋದಿಲ್ಲ, ಏನು ತೊಗೊಳೋದಿಲ್ಲ. ನಮಗೆ ಇವಾಗ ಕಾರೇಕಲ್ಲು, ಶಿಡಗಿನಮೊಳ ಮತ್ತು ಮೀನಹಳ್ಳಿಗೆ ಈ 3 ಊರಿಗೆ ಒಂದು ಬಸ್ ಬೇಕು. ಬೆಳಿಗ್ಗೆ ಹೋಗೋಕೆ ಬೇಕು ಮತ್ತು ಬರೋಕ್ಕೆ ಒಂದು ಬಸ್ ಬೇಕು.
ಎಲ್ಲರ ಹತ್ರನೂ ಹೇಳ್ಕೊಂಡಿದ್ದೀವಿ, ತುಂಬ ಸತಿ ಬಂದು ಮಾತಾಡಿದ್ದೀವಿ, ಯಾರು ನಮಗೆ ರೆಸ್ಪಾಂಡ್ ಮಾಡಿಲ್ಲ, ಏನು ಮಾಡಿಲ್ಲ. ಅದ್ರ ಸಂಬಂಧವಾಗಿ ಇವತ್ತು ನಾವೆಲ್ಲರೂ ಬಂದೀವಿ. ಹಂಗಾದ್ರೂ ನಮಗೆ ರೆಸ್ಪಾಂಡ್ ಮಾಡ್ತಾರೇನೋ ಅಂತ ಹೇಳಿ ಫಸ್ಟಿಗೆ ನಾವು ಸ್ಟಾರ್ಟಿಂಗಿಗೆ ಬಂದಾಗ 3 ಗಂಟೆಗೆ ಬನ್ನಿ ಅಂತ ಹೇಳಿದ್ರು. ಇವಾಗ ನೀವೆಲ್ಲರೂ ಬಂದಿದ್ದೀರಿ ಅಂತ ಹೇಳಿ ಇಲ್ಲ ಕರೆಸ್ತೀವಿ, ಮಾತಾಡ್ತೀವಿ ಅಂತ ಹೇಳ್ತಿದ್ದಾರ. ನಮಗೆ ಹೆಂಗಾದ್ರೂ ಮಾಡಿ ನೀವೇ ಬಸ್ ಬಿಡಿಸ್ಕೊಡ್ರಿ ಸರ್.
ಬೆಳಗ್ಗೆ 8 ಗಂಟೆಗೆ KSRTCಯಿಂದ ಬಸ್ ಬಂತು. ಕಾರೇಕಲ್ಲಿಂದ ಮೂವ್ ಆಗುತ್ತೆ. ಶಿಡಿಮಳ ಬಂದ ಮೇಲೆ ಅಲ್ಲಿನ ವಿದ್ಯಾರ್ಥಿಗಳು ಸ್ವಲ್ಪ ಪ್ರಮಾಣದಲ್ಲಿ ಏರಿಸಿಕೊಂಡು ಮುಂದೆ ಹೋಗಿತ್ತು. ಮುಂದೆ ಮೀನಳ್ಳಿ ಎಂಬ ಗ್ರಾಮದಲ್ಲಿ ವಿದ್ಯಾರ್ಥಿಗಳನ್ನು ಏರಿಸಿಕೊಳ್ಳಲಾರದೆ ಅದು ಹಂಗೆ ಮುಂದಕ್ಕೆ ಮೂವ್ ಆದ ಕಾರಣದಿಂದ ಅಲ್ಲಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ ಮುಂದೆ ಬಂದು ಹತ್ತೋಕೆ ಪ್ರಯತ್ನ ಪಡ್ತಾರೆ. ಆ ಪ್ರಯತ್ನದಲ್ಲಿ ಅವರು ಕಾಲು ಜಾರಿ ಬೀಳ್ತಿದ್ರು. ಬೀಳುವಂಥ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರು ಅವರನ್ನು ಕೈ ಹಿಡಿದು ಎಳೆದುಕೊಂಡು ರಕ್ಷಣೆಯನ್ನು ಮಾಡಿದ್ದಾರೆ. ಇದೇ ರೀತಿ ಮುಂದುವರೆದ್ರೆ ಅಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ತೊಂದರೆಗೆ, ಅಪಾಯಕ್ಕೆ ಈಡಾಗುವಂಥ ಸಾಧ್ಯತೆ ಇರ್ತದೆ. ಆದ ಕಾರಣ ಎಚ್ಚರಿಕೊಳ್ಳಬೇಕಂತ KSRTC ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಸರ್, ನಾವು ಇವತ್ತು ಡಿಪೋಕ್ಕೆ ಬಂದಿದ್ದೀವಿ ಸರ್. ಸ್ಟೂಡೆಂಟ್ ಎಲ್ಲರೂ ಒಂದು 60-70 ಜನ ಸ್ಟೂಡೆಂಟ್ ಬಂದಿದ್ದೀವಿ. ಇಲ್ಲಿ ಡಿಪೋದಲ್ಲಿ ಬಂದರೆ ಮೇಡಮ್ ಅವ್ರು ಕೇಳಿದರೆ ಅವ್ರು ಮೇಡಮ್ ಅವ್ರು ಬಂದಿಲ್ಲ, ಮೇಡಮ್ ಅವರು ಬೇರೆ ಕಡೆ ಹೋಗಿದ್ದಾರೆ, ನೀವು 3 ಗಂಟೆಗೆ ಬರ್ರಿ ಅಂತ ಹೇಳ್ತಿದ್ದಾರೆ.
ಅವಾಗ ಇವಾಗ ಬಾ ಅಂತ ಹೇಳ್ತಿದ್ದಾರೆ ಸರ್. ನಮಗೆ ಒಂದ್ಸಲ ಅಲ್ಲ ಸರ್, 4-5 ಸಲ ಬಂದಿದ್ದೀವಿ ನಾವು. ಲೆಟ್ರ್ ಕೊಟ್ಟಿದ್ದೀವಿ, ಲೆಟ್ರ್ ಕೊಟ್ಟಿಲ್ಲ ಅಂತ ಕೂಡ ಹೇಳ್ತಿದ್ದಾರೆ ಸರ್ ಆ ಕಡೆಗೆ. ಹಾಗಾದ್ರೆ ಬಸ್ ಇಲ್ಲ ಏನಿಲ್ಲ. ಎಷ್ಟು ಸರ್ ಒಬ್ಬ ಹುಡುಗಾದ್ರೆ ಮೊನ್ನೆ ಕಳಕ ಬೀಳಕ್ಕೆ ಹೋಗ್ತಿದ್ದೆ ಸರ್. ಮತ್ತೆ 2 ಗಂಟೆ ಬಸ್ಸಿಗಾದ್ರೆ ಫುಲ್ಲು ಜನ ಸರ್. ವೀರಾಪುರದವರು ಮತ್ತೆ ಕಾರೇಕಲ್ಲವರು ಶಿಡಿನೋಳವ್ರು ಯಾರು ಬಸ್ ಇರಲ್ಲ ಸರ್. ಜಾಸ್ತಿ ಎಲ್ಲ ಪ್ಯಾಸೆಂಜರ್ ಇರ್ತಾರೆ. ಸ್ಟೂಡೆಂಟ್ ಹೆಂಗೆ ಹೋಗ್ಬೇಕು ಸರ್ ಮತ್ತೆ ನಮ್ಮ ಮನೆಗೆ?
ಸರ್, ಇದೇ ಲಾಸ್ಟ್ ಟೈಮ್ ಬಂದಾಗ ಮ್ಯಾಮ್ ಬಸ್ ಬಿಟ್ರಿ ಮ್ಯಾಮ್ ನಮಗೆ ಕಾರೇಕಲ್ ಅವ್ರಿಗೆ ಅಂತ ಕೇಳಿದ್ರೆ, ನೀವು ಪ್ರತಿ ಸತಿ ಕಾಲೇಜ್ ಬಿಟ್ಟು ಬರ್ತಿಲ್ಲ, ನಿಮ್ಗೆ ಏನು ಅನ್ಸೋದಿಲ್ವಾ ಅಂತ ಕೇಳಿದ್ರೆ ಸರ್, ಇದೇ ಬಸ್ ಇದ್ರೆ ಮಾತ್ರ ನಾವು ಕಾಲೇಜ್ಗೆ ಬರೋಕ್ಕೆ ಸಾಧ್ಯ, ಬಸ್ ಇಲ್ಲ ಅಂದ್ರೆ ನಾವು ಹೆಂಗೆ ಬರೋಣ ಅಂತ ಅದನ್ನೇ ಹೇಳಿದ್ರೆ, ನಿಮ್ಮ ಕಾರೇಕಲ್ಲಿಗೆ ಬಸ್ ಬಿಡೋಕೆ ನಮ್ಮ ಡಿಪೋದಲ್ಲಿ ಬಸ್ಸೇ ಇಲ್ಲ ಅಂತ ಹೇಳಿದ್ರೆ ನಾವು ಎಲ್ಲಿಗೆ ಹೋಗಬೇಕು ಸರ್? ಸ್ಟೂಡೆಂಟ್ಸ್ಗೆ ಮೇನು ಒಂದು ಬಸ್ ಬೇಕು ಸರ್. ನಾವು ಇಲ್ಲೇ ಬಳ್ಳಾರಿ ಲೋಕಲ್ಸ್ ಆದರೆ ನಾವು ಹೆಂಗೋ ಅಡ್ಜಸ್ಟ್ ಮಾಡ್ಕೊತೀವಿ, ಆಟೋ ಯಾವುದಾದ್ರೂ ಸಿಕ್ಕರೆ ನಾವು ಹೋಗ್ಬಿಡ್ತೀವಿ. ಅದೇ ನಾವು ಬೇರೆ ಊರಿಂದ ಬರೋರು, ದಿನಕ್ಕೆ 28 ಕಿಲೋಮೀಟರ್ 38 ಕಿಲೋಮೀಟರಿಂದ ಬರೋರು, ನಾವು ಬಸ್ ಇಲ್ಲ ಅಂದರೆ ನಾವು ಎದರಲ್ಲಿ ಪ್ರಯಾಣ ಮಾಡಬೇಕು ಕಾಲೇಜಿಗೆ? ಇದೇ ಓಕೆ ಸರ್. ನಾರ್ಮಲ್ ಟೈಮಲ್ಲಿ ಯಾಕೆ, ನಾರ್ಮಲ್ ಟೈಮಲ್ಲಿ ಆದರೆ ಆಟೋಕ್ಕೆ ಯಾವುದಾದ್ರಕ್ಕೂ ನಾವು ಬಂದುಬಿಡ್ತೀವಿ. ಇದೇ ಎಕ್ಸಾಮ್ ಟೈಮಲ್ಲಿ, ಸೆಕೆಂಡ್ ಇಯರ್ ಫೈನಲ್ ಎಕ್ಸಾಮ್ ಟೈಮಲ್ಲಿ ಈ ಥರ ಆದರೆ ನಮಗೆ ಯಾರು ರೆಸ್ಪಾನ್ಸಿಬಿಲಿಟಿ ಅವ್ರು ತಗೋತಾರಾ? ಎಕ್ಸಾಮ್ ಈ ಡಿಪೋದವ್ರು ತಗೊಂತಾರ, ಎಕ್ಸಾಮಿನೇಷನ್ ಅವ್ರು ತಗೊಂತಾರ ನಮಗೆ ರೆಸ್ಪಾನ್ಸಿಬಿಲಿಟಿ? ನಾವು ಎಷ್ಟು ಅಂತ ಒದ್ದಾಡಬೇಕು? ದಿನ ಇದೇ ಕೆಲಸಕ್ಕೆ ನಿಂತ್ಕೋಬೇಕಾ ನಾವು? ಹೇಗಾದ್ರೂ ಮಾಡಿ ನಮಗೆ ಬಸ್ ಬಿಡಿಸ್ಕೊಡಿ ಸರ್.
ಸರ್ ಮೊನ್ನೆ ಆದರೆ ಸರ್, ನಿನ್ನೆ ಸರ್ ಆ ಹುಡುಗಿ 7 ಗಂಟೆ ಮನೆಗೆ ಹೋಗಿಲ್ಲ ಸರ್. ನಾನು ಕರ್ಕೊಂಡು ಹೋಗಿದ್ದೀನಿ ಸರ್ ಬೈಕ್ನಾಗ. ಬಸ್ಸೇ ಇಲ್ಲ ಸರ್. 5 ಗಂಟೆ ಬಸ್ ಮಿಸ್ ಆದ್ರೆ ಎಷ್ಟು ಗಂಟೆಗೆ ಹೋಗ್ಬೇಕು ಸರ್ ನಮ್ಮ ಮನೆಗೆ?
ಎಷ್ಟೋ ಸತಿ ನಾವು 10 ಗಂಟೆಗೆ ಮನೆಗಳಿಗೆ ಹೋಗಿದ್ದೀವಿ ಸರ್.
ಸರ್ ಆ ಹುಡುಗಿ ನಾನು 7 ಗಂಟೆಗೆ ಕರ್ಕೊಂಡು ಹೋಗಿದ್ದೀನಿ ಸರ್ ಮನೆಗೆ, ಪಾಪ ಆ ಹುಡುಗಿನ ಸರ್.
ಒಂದು ಬಸ್ಸಿಗೆ 2 ತಾಸು ಕಾಯ್ಬೇಕು ಸರ್.
ಮತ್ತೆ ಇಲ್ಲಿ ಕುತ್ಕೊಳಕ್ ಹೋದ್ರೆ ಪೊಲೀಸರನ್ನ ಕರೆ ಕಳಿಸ್ತಾರೆ ಅಂತ ಬಡಿಸ್ತಾರೆ ಅಂತ ಹೇಳ್ತಾ ಇದೆ ಸರ್.
ಕೂತ್ಕೊಂಡು.
ಮತ್ತೆ ಸರ್ ಎಲ್ಲಿಗೆ ಹೋಗ್ಬೇಕು ಸರ್ ನಮ್ಮ ಹೋರಾಟ ಮಾಡಕ್ಕೆ? ಮತ್ತೆ ಅಲ್ಲಿ ಕಾರ್ಯಕಲಾಗ ಮಾಡಿದ್ವಿ, ಕಾರ್ಯಕಲಾಗ ಹೋರಾಟಕ್ಕೆ ಬಂದು ಹೇಳಿದ್ರು ಸರ್ ಬಸ್ ಬಿಡಿಸ್ತೀವಿ ಬಸ್ ಬಿಡಿಸ್ತೀವಿ ಅಂತ. ಯಾವತ್ತು ಬಿಡಿಸ್ತೀವಿ ಸರ್ ಬಸ್? ಮತ್ತೆ ಒಂದ್ ದಿವಸನ ಬಿಡಿಸ್ತೀರಿ ಸರ್ ಮತ್ತೆ ಬಸ್ ನಮ್ಮನ್ನ? ಹ್ಞೂ ಅಂತ ಪ್ರಶ್ನೆಗಳು ಆಗ್ತಿದ್ರಲ್ಲ. ಆ ಕಡೆ ಪೊಲೀಸರು ಬಂದ್ರೆ ಅವತ್ತು ಒಬ್ಬರನ್ನ ತಗೊಂಡ ಸರ್ ಕೇರ್ ಸರ್ ನಮಗ.
ಸರ್, ಹೋದ್ರೆ ಊಟಕ್ಕೆ ಅವರು
ವಿರ್ವಾಕ ಹೋಗ್ಬೇಕಾ ಸರ್? ಮತ್ತೆ ಕಾಲೇಜಿಗೆ ಬಂದಿಲ್ಲ ಅಂತ ಆ ಕಡೆ ಕಾಲೇಜಿನ ಬೈತಿದಾರ. ಇದಕ್ಕೆ ಟೈಮಿಂಗ್ ಅಂದ್ರೆ ಟೈಮಿಂಗ್ ಇಲ್ಲ ಸರ್. ಮತ್ತೆ ನಮಗೆ ಬಸ್ಸು ಸರ್, 9 ಗಂಟೆ ಸ್ಟಾರ್ಟ್ ಆದರೆ ಕೂಡ ಬಸ್ಸೇ ಇಲ್ಲ ಸರ್ ನಮಗೆ. 10 ಗಂಟೆ ತಂದು ಬಿಸಾಕ್ತೇವೆ ಸರ್ ಬಸ್ ನಮ್ಮನ್ನ.
ಇಲ್ಲಿ ಬಂದ್ರು ಮಿನಿಮಮ್ ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋ ಸಲ ಅವರು. ಊಟಕ್ಕೆ ಹೋಗಿದ್ದಾರೆ, ಅಲ್ಲಿಗೆ ಹೋಗಿದ್ದಾರೆ, ಅವರು ಬಂದಿಲ್ಲ, ಇವ್ರು ಬಂದಿಲ್ಲ, ನಾಳೆ ಬರೀ, 3 ಗಂಟೆವರೆಗೂ ಕಾಯಿರಿ. ಏನು ಅನ್ಕೊಂಡಿದ್ದೆ ಸರ್ ನಮ್ಮ 3 ಗಂಟೆವರೆಗೂ ಕಾಯೋಕ್ಕೆ? ನಮಗೂ ಮನೇಲಿ ರೆಸ್ಪಾನ್ಸಿಬಿಲಿಟೀಸ್ ಅಂತ ಇರುತ್ತೆ ಸರ್. ಹೆಣ್ಮಕ್ಳು ನಾವು, ಗಂಡು ಮಕ್ಳಾದ್ರೆ ನಡೆಯುತ್ತೆ. ಇವತ್ತು ಹೆಣ್ಮಕ್ಳು ಎಲ್ಲರೂ ಸೇರಿ ಬಂದಿದ್ದೀವಿ ಸರ್ ಮಾತಾಡೋಣ ಅಂತೇಳಿ. ಇವತ್ತು ಆಗಿದ್ದಾಗ್ಲಿ ಒಂದು ನಮ್ಮೂರಿಗೆ ಬಸ್ ಬರಬೇಕು ಮೇನ್ ಕಂಪಲ್ಸರಿ, ಇವತ್ತೇ ಬರಬೇಕದು. ಎಷ್ಟೊತ್ತನ ಆಗಿರ್ಲಿ, ಹೇಗಾದ್ರೂ ಮಾಡಿ ಬಸ್ನ ಇದು ಮಾಡಿಸ್ಕೊಡಿ ಸರ್.
ಮೇಡಮ್ಗೆ ಟೈಮಿಂಗ್ ಇಲ್ಲ ಅಂತ ಸರ್. ಅವ್ರು ಯಾವಾಗ ಬರ್ತಾರೋ ನಾವು ಆವಾಗ ಬರ್ಬೇಕಂತೆ ಸರ್.